ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿ, ಆರನೇ ಅಡ್ಡ ರಸ್ತೆ, ಮಲ್ಲೇಶ್ವರಂ, ಬೆಂಗಳೂರು ಮೂರವರು ದಿನಾಂಕ ಹದಿನೈದು ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ತಕ್ಕಂತೆ ಒಂದು ಸುತ್ತೋಲೆಯನ್ನು ಹೊರಡಿಸಿದ್ದಾರೆ. ಅದು ಬಂದ್ಬಿಟ್ಟು ಮಾರ್ಚ್ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ನಾಲ್ಕರ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದರ ಉತ್ತರ ಪತ್ರಿಕೆಗಳ ಮೌಲ್ಯಮಾಪಕರ ಪ್ರಯಾಣ ಭತ್ಯೆ, ದಿನಭತ್ಯೆ ಮತ್ತು ಸಂಭಾವನೆ ಬಿಲ್ಲುಗಳನ್ನು ಆನ್ಲೈನ್ನಲ್ಲಿ ದಾಖಲೀಕರಣಗೊಳಿಸಲು ಅಂತ ಕೊಟ್ಟಿದ್ದಾರೆ. ಸೊ ಈ ವರ್ಷ ವಿಶೇಷವಾಗಿರ್ತಕ್ಕಂಥದ್ದು ಏನಾಗಿದೆ ಅಂತಂದರೆ, ಎಲ್ಲ ಮೌಲ್ಯಮಾಪನ ಕೇಂದ್ರಗಳಲ್ಲಿ ಭಾಗವಹಿಸ್ತಕ್ಕಂಥ ಸಹಾಯಕ ಮೌಲ್ಯಮಾಪಕರು, ಉಪಮುಖ್ಯ ಮೌಲ್ಯಮಾಪಕರು ಮತ್ತು ಪರೀಕ್ಷಾ ಕಾರ್ಯಕ್ಕೆ ನಿಯೋಜಿತವಾಗಿರ್ತಕ್ಕಂಥ ಸಿಬ್ಬಂದಿಯವರು ಆನ್ಲೈನ್ನಲ್ಲಿ ಬಿಲ್ಲುಗಳನ್ನು ಕ್ಲೇಮ್ ಮಾಡಲಿಕ್ಕೆ ಒಂದು ತಂತ್ರಾಂಶವನ್ನು ಕೊಟ್ಟಿದ್ದಾರೆ. ಅದರಲ್ಲಿ ಬಿಲ್ಗಳನ್ನು ಕ್ಲೇಮ್ ಮಾಡಬೇಕು ಅನ್ನೋದನ್ನು ಸುತ್ತೋಲೆಯಲ್ಲಿ ಸವಿಸ್ತಾರವಾಗಿ ಅವರು ಹೇಳಿದ್ದಾರೆ. ಬಟ್ ಈ ವಿಡಿಯೋದಲ್ಲಿ ನಾನು ಮೇನ್ಲಿ ಫೋಕಸ್ ಮಾಡ್ತಕ್ಕಂಥದ್ದು ಏನಂತಂದರೆ, ಈ ವರ್ಷ ಮೌಲ್ಯಮಾಪನ ದರಗಳ ಪರಿಷ್ಕರಣೆ ಕುರಿತಾಗಿರ್ತಕ್ಕಂಥ ಮಾಹಿತಿಯನ್ನು ನಾನು ನಿಮಗೆ ಕೊಡಲಿಕ್ಕೆ ಇಷ್ಟಪಡ್ತೀನಿ. ಸೊ ಮೊದಲಿಗೆ ನೋಡಿ, ಪ್ರಯಾಣ ಭತ್ಯೆಯನ್ನು ಏನು ಮಾಡಿದ್ದಾರೆ ಅಂತಂದರೆ, ಎರಡು ನೂರು ಕಿಲೋಮೀಟರ್ಗಿಂತ ಕಡಿಮೆ ಇದ್ದರೆ ಒಂದು ಕಿಲೋಮೀಟರ್ಗೆ ಒಂದು ರೂಪಾಯಿ, ಎರಡು ಎರಡು ನೂರು ಕಿಲೋಮೀಟರ್ಗಿಂತ ಮೇಲ್ಪಟ್ಟಿದ್ದಲ್ಲಿ ಒಂದು ರೂಪಾಯಿ ಮೂವತ್ತೊಂದು ಪೈಸೆಯಂತೆ ಲೆಕ್ಕಾಚಾರಣೆಯನ್ನು ಮಾಡೋದು ಪ್ರಯಾಣ ಭತ್ಯೆ. ಇನ್ನು ಸ್ಥಳೀಯ ಭತ್ಯೆ ಬೆಂಗಳೂರು ನಗರಕ್ಕೆ ಸೀಮಿತವಾಗಿ ಎರಡು ನೂರ ಐವತ್ತೆಂಟು ರೂಪಾಯಿ, ಇತರೆ ಸ್ಥಳಗಳಿಗೆ ಎರಡು ನೂರ ಎಂಟು. ದಿನಭತ್ಯೆ ಬೆಂಗಳೂರು ನಗರಕ್ಕೆ ಆರುನೂರ ಐವತ್ತೇಳು, ಇತರೆ ಸ್ಥಳಗಳಿಗೆ ಐದು ನೂರ ಹದಿನೇಳು. ಆಮೇಲೆ ಇಲ್ಲಿ ಜಂಟಿ ಮುಖ್ಯ ಮೌಲ್ಯಮಾಪಕರಗಳ ಸಂಭಾವನೆ ಇದೆ ಮತ್ತು ಉತ್ತರ ಪತ್ರಿಕೆಗಳ ಪರಿಶೀಲನೆ, ಆಮೇಲೆ ಉಪಮುಖ್ಯ ಪರೀಕ್ಷಕರ ಸಂಭಾವನೆ ಮತ್ತು ಉತ್ತರ ಪತ್ರಿಕೆಗಳ ಪರಿಶೀಲನೆ ಅಂತ ಕೊಟ್ಟಿದ್ದಾರೆ. ಇನ್ನು ಇಲ್ಲಿ ಮೇನ್ ಬರ್ತಕ್ಕಂಥದ್ದು ಪ್ರತಿ ವಿಷಯವಾರು ಇರ್ತಕ್ಕಂಥ ಸಹಾಯಕ ಮೌಲ್ಯಮಾಪಕರಿಗೆ ಹೆಚ್ಚುವರಿ ಮಾಡಿರ್ತಕ್ಕಂಥ ಉತ್ತರ ಪತ್ರಿಕೆಗಳ ಸಂಭಾವನೆ ಮೊತ್ತ. ಪ್ರಥಮ ಭಾಷೆಗೆ ಪ್ರತಿದಿನಕ್ಕೆ ಇಪ್ಪತ್ತು ಉತ್ತರ ಪತ್ರಿಕೆಗಳ ಮೌಲ್ಯಮಾಪನ ಆಗಬೇಕು. ಪ್ರತಿ ಉತ್ತರ ಪತ್ರಿಕೆಗೆ ಇಪ್ಪತ್ತೈದು ರೂಪಾಯಿಯಂತೆ ಸಂಭಾವನೆ ಕೊಡ್ತಾ ಇದ್ದಾರೆ. ದ್ವಿತೀಯ ಭಾಷೆ, ತೃತೀಯ ಭಾಷೆ, ಗಣಿತ, ವಿಜ್ಞಾನ, ಸಮಾಜ ವಿಜ್ಞಾನ ಮತ್ತು ಈ ಎನ್ ಎಸ್ ಕ್ಯೂ ಪಠ್ಯಕ್ರಮದಲ್ಲಿರ್ತಕ್ಕಂಥ ಪ್ರತಿಯೊಂದು ಉತ್ತರ ಪತ್ರಿಕೆಗಳಿಗೆ ತಲಾ ಇಪ್ಪತ್ತ್ಮೂರು ರೂಪಾಯಿಯಂತೆ ಏನು ಮಾಡಿದ್ದಾರೆ, ಈ ವರ್ಷ ಪರಿಷ್ಕರಣೆಯನ್ನು ದರವನ್ನು ಮಾಡಿದ್ದಾರೆ ಅಂತಕ್ಕಂಥದ್ದು ಇತ್ತು. ಇದು ಕ್ಯಾಂಪ್ ಕಸ್ಟೋಡಿಯನ್ ಮತ್ತು ಸಿಬ್ಬಂದಿಯವರಿಗಿರ್ತಕ್ಕಂಥ ದರಗಳ ಪರಿಷ್ಕರಣೆ ಇಷ್ಟಿತ್ತು. ಆ ನಿರ್ದೇಶಕರು ಈ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಹೊರಡಿಸಿರ್ತಕ್ಕಂಥ ಆದೇಶ ಇತ್ತು ಅಂತ ಹೇಳ್ತಾ, ಸೊ ಮತ್ತೆ ನಾನು ಸಿಗ್ತೀನಿ ಇನ್ನೊಂದು ಹೊಸ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಬಾಯ್.